ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರೇ ಧ್ಯಾನಾಭ್ಯಾಸವನ್ನು ಮಾಡಲಿ ಮಾಡದೇ ಇರಲಿ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲಿ ಮಾಡದೇ ಇರಲಿ, ಸಾಮಾನ್ಯ ಜನರಾಗಿರ್ಬೋದು, ಅದು ಚಿಕ್ಕ ಮಕ್ಕಳಾಗಿರ್ಬೋದು, ವಯಸ್ಸಿಗೆ ಬಂದಿರತಕ್ಕಂಥವ್ರು ಅಥವಾ ದೊಡ್ಡವರು ಅಥವಾ ಏಜ್ ಆಗಿರ್ತಕ್ಕಂಥವ್ರು, ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರಾಗಿರಲಿ, ಯಾರಿಗೇ ಆಗಲಿ, ನಿಮಗೆ ಗೊತ್ತಿರುವಂತೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಚಕ್ರ, ಈ ರೀತಿಯಾಗಿ 7 ಚಕ್ರಗಳು ಮನುಷ್ಯನಿಗೆ, 8 ಚಕ್ರಗಳು ಪ್ರಾಣಿಗೆ ಇತ್ತ. ಈ 7 ಚಕ್ರಗಳಲ್ಲಿ ಯಾವುದಾದ್ರೂ ಒಂದು ಬ್ಲಾಕ್ ಆಗಿದ್ದರೆ, ಆ ಒಂದು ಚಕ್ರದಲ್ಲಿ ಹಾನಿಕಾರಕ ಸ್ಥಿತಿ, ರೋಗಗ್ರಸ್ತ ಸ್ಥಿತಿ, ಬಾಧೆಯಿಂದ ಕೂಡಿರ್ತಕ್ಕಂಥ ಸ್ಥಿತಿ, ಅಥವಾ ಆ ಒಂದು ಚಕ್ರ ದೂಷಿತವಾಗಿರುವ ಸ್ಥಿತಿ, ಅಥವಾ ಆ ಚಕ್ರಕ್ಕೆ ಒಂದು ರೀತಿಯಾಗಿ ಬಂಧನ ಆಗಿರ್ತಕ್ಕಂತಹ ಸ್ಥಿತಿ. ಆ ಬಂಧನ ಯಾವ ಕಾರಣಕ್ಕೆ? ಮನುಷ್ಯನ ಜಾತಕದಲ್ಲಿರುವ ದೋಷದ ಕಾರಣದಿಂದ, ಅಥವಾ ಯಾವುದಾದರೂ ರೂಪದ ಆತ್ಮದ ಹಾವಳಿಯ ಕಾರಣದಿಂದ, ಅಥವಾ ವಾಮಾಚಾರ ಇತ್ಯಾದಿ ಕಾರಣದಿಂದ, ಅಥವಾ ದೇಹದಲ್ಲಿನ ಅನಾರೋಗ್ಯ ಸಮಸ್ಯೆಯ ಕಾರಣ, ಅಥವಾ ಮನುಷ್ಯನ ಮಾನಸಿಕ ಅಥವಾ ಬೌದ್ಧಿಕ ವಿಚಾರಕ್ಕೆ ಸಂಬಂಧ, ಬುದ್ಧಿಮಟ್ಟಕ್ಕೆ ಸಂಬಂಧಪಟ್ಟಂತೆ ಉಂಟಾಗಿರ್ತಕ್ಕಂಥ ಸಮಸ್ಯೆಯ ಕಾರಣ, ಅಥವಾ ಯಾವುದೋ ದೈವಶಕ್ತಿಗಳು ದಿವ್ಯಶಕ್ತಿಗಳು ಬಂಧಿಸಿರುವ ಕಾರಣ, ಅಥವಾ ಯಾವುದೋ ದುಷ್ಟಶಕ್ತಿಗಳು ಅಥವಾ ಹಾನಿಕಾರಕ ಶಕ್ತಿಗಳು ಆ ಚಕ್ರವನ್ನು ನಷ್ಟಗೊಳಿಸಿರುವ ಕಾರಣ ಅಥವಾ ಬಂಧಿಸಿರುವ ಕಾರಣ. ಇಂತಹ ಸಂದರ್ಭಗಳಲ್ಲಿ ಅಥವಾ ಯಾವುದೋ ಒಂದು ಮನುಷ್ಯನಿಗೆ ಭಾಗ್ಯೋದಯ ಆಗುವವರೆಗೆ ಆ ಚಕ್ರ ಜಾಗೃತಿ ಆಗದಂತೆ ಅದನ್ನು ತಡೆಗಟ್ಟಿರುವ ಕಾರಣ, ಈ ಯಾವುದೇ ಕಾರಣಗಳಿರಲಿ, ನಾನು ಹೇಳಿರ್ತಕ್ಕಂಥ ಇಷ್ಟು ಕಾರಣಗಳನ್ನು ಇನ್ನೊಂದು ಸಾರಿ ಬೇಕಾದರೆ ಕೇಳಿ. ಇಷ್ಟು ಕಾರಣಗಳಲ್ಲಿ ಯಾವುದೇ ಕಾರಣಗಳಲ್ಲಿ ಚಕ್ರ ಬಾಧೆಗೆ ಒಳಗಾಗಿದ್ದರೆ, ಯಾವುದೇ ಚಕ್ರ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ ಚಕ್ರ ಕೂಡ ಬಾಧೆ ಇರುತ್ತೆ. ಆದಾಗ್ಯೂ ಕೂಡ ಈ ಮನುಷ್ಯ ಜೀವನ ನಡೀತಕ್ಕಂತಹ ಸಂದರ್ಭದಲ್ಲಿ 3 ಚಕ್ರಗಳು ಜೊತೆಗೆ ವಿಶೇಷವಾಗಿ 6 ಚಕ್ರಗಳು ಪ್ರಧಾನ ಕಾರ್ಯವನ್ನು ಮಾಡ್ತವೆ. ಹಾಗಿದ್ದಾಗ ಯಾವುದೇ ಚಕ್ರದಲ್ಲಿ ಬಾಧೆ ಆಗಿದ್ದರೆ ಅದನ್ನು ಪತ್ತೆ ಮಾಡೋದು ಹೇಗೆ? ಬಲು ಸರಳ ವಿಧಾನ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಭಿಪ್ರಾಯಗಳನ್ನು ಬರೆಯಿರಿ ಕಮೆಂಟ್ ಸೆಕ್ಷನ್ನಲ್ಲಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ ತಕ್ಷಣ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವೀಡಿಯೋಗಳಾಗಿರ್ಬೋದು, ಈ ಚಾನಲ್ನಲ್ಲಿ ಇರ್ತಕ್ಕಂಥ ವೀಡಿಯೋಗಳನ್ನು ನೀವು ವೀಕ್ಷಿಸಬಹುದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ದರೆ, ಹಾಗೆಯೇ ಕಾನೂನಾತ್ಮಕ ಸಮಸ್ಯೆಗಳು ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಹಾಗೆಯೇ ಜಾತಕ ಪರಿಶೀಲನೆಗೆ ಸಂಬಂಧಪಟ್ಟಂತೆ, ಹಸ್ತಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಸಮಸ್ಯೆಗಳು ಉಂಟಾಗಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂತಹ ಆಯಿಲ್ ಆಗಿದೆ. ಇದನ್ನು ಕೂಡ ಆರ್ಡರ್ ಮಾಡಿ, ಹೇಳಿದಂಥ ನಂಬರಿಗೆ ಆರ್ಡರ್ ಮಾಡಿ ತರಿಸ್ಕೊಂಡು ಪ್ರಯೋಜನ ಪಡೆಯಬಹುದು. ವಾಮಾಚಾರ ಇತ್ಯಾದಿ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಯಾವುದೇ ಚಕ್ರಗಳಲ್ಲಿ ಬ್ಲಾಕೇಜಸ್ ಆಗಿದ್ದರೆ ನೀವು ಗಮನಿಸಿ, ಯಾರೇ ಆಗಲಿ, ಮಕ್ಕಳು, ಮಧ್ಯದ ವಯಸ್ಸಿನವರು ಅಥವಾ ವೃದ್ಧಾಪ್ಯ ವಯಸ್ಸಲ್ಲಿ ಯಾರೇ ಆಗಿರಲಿ, ಊಟ ಮಾಡಿದ ಸಮಯವನ್ನು ಬಿಟ್ಟು ಊಟ ಮಾಡಿದ 1 ಗಂಟೆ ನಂತರ ಅಥವಾ ಊಟ ಮಾಡುವ ಮುಂಚಿತವಾಗಿ ತಮ್ಮನ್ನು ತಾವು ಈ ದೇಹದ ಮುಖೇನ ಬಗ್ಗುವ ಕಾರ್ಯವನ್ನು ಮಾಡಿದ್ರೆ, ನಿಂತ್ಕೊಂಡಾದ್ರೂ ಕೂಡ ಈ ಸೂರ್ಯ ನಮಸ್ಕಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಬಗ್ಗಿ ನೆಲವನ್ನು ಮುಟ್ತಕ್ಕಂತಹ ವ್ಯಾಯಾಮ ಏನಿರುತ್ತೆ, ಮುದ್ರೆ ಏನಿರುತ್ತೆ, ಆ ಒಂದು ವಿಭಾಗ ಏನಿರುತ್ತೆ, ಯೋಗದ ಒಂದು ಆಯಾಮ ಏನಿರುತ್ತೆ, ನೀವು ಎದ್ದು ನಿಂತ್ಕೊಂಡು ಕೆಳಗಡೆ ಬಗ್ಗಿ ನೆಲವನ್ನು ಮುಟ್ತಕ್ಕಂಥದ್ದು ಎರಡೂ ಕೈಗಳಿಂದ, ಅಥವಾ ಯಾರಿಗೆ ನಿಂತ್ಕೊಂಡು ಬಗ್ಲಿಕ್ಕಾಗಲಿಲ್ಲ ಅವರು ಕೂತ್ಕೊಂಡು ಕಾಲಿನ ಎರಡು ಹೆಬ್ಬೆರಳನ್ನು ಬಗ್ಗಿ ಮುಟ್ತಕ್ಕಂಥ ಕಾರ್ಯ. ಈ ಕಾರ್ಯವನ್ನು ನೀವು ಮಾಡುವುದರಿಂದ ವಿಶೇಷವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ. ಮೂಲಾಧಾರ ಚಕ್ರ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ, ನಂತರದ ಸ್ವಾಧಿಷ್ಠಾನ ಅದರಿಂದ ಮೇಲ್ಭಾಗ, ಮಣಿಪುರ ಅದರಿಂದ ಮೇಲ್ಭಾಗ, ಅನಾಹತ ಹೃದಯದ ಭಾಗದಲ್ಲಿ, ವಿಶುದ್ಧಿ ಕಂಠಸ್ಥಾನದಲ್ಲಿ, ಆಜ್ಞಾಚಕ್ರ ಎರಡು ಹುಬ್ಬುಗಳ ಮಧ್ಯೆ ಭ್ರೂ ಅಂತ ನಾವು ಕರಿತೇವೆ, ಭ್ರೂ ಮಧ್ಯೆ ಅಂತ ಕರಿತೇವೆ. ಆ ಒಂದು ಆಜ್ಞಾಚಕ್ರದ ಸ್ಥಿತಿಯನ್ನು ನೀವು ಈ 6 ಚಕ್ರಗಳನ್ನು ವಿಶೇಷವಾಗಿ ಗಮನಿಸಿ. ಹಾಗೆ ಸಹಸ್ರಾರ ಚಕ್ರ ಕೂಡ ಗಮನಿಸ್ಬೋದು. ನತ್ತಿಯ ಭಾಗ, ತಲೆಯ ನತ್ತಿ, ಯಾರು ಮಕ್ಕಳು ಹುಟ್ಟಂಥ ಸಂದರ್ಭದಲ್ಲಿ ಆ ನತ್ತಿ ತೆರೆದುಕೊಂಡಿರುತ್ತೆ ನೋಡಿ, ಅಲ್ಲಿವರೆಗೆ ಆ ಜೀವಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳು ಆಕಾಶೀಯ ರೆಕಾರ್ಡ್ಸ್ ಅಂತ ನಾವೇನು ಕರಿತೇವೆ, ಆಕಾಶ ತತ್ವದಿಂದ ಆ ಜೀವಕ್ಕೆ ವಿಷಯಗಳು ಲಭ್ಯವಾಗಿ ಆ ಜೀವದ ದೇಹ ಪೋಷಣೆ ಬೆಳವಣಿಗೆ ಆಗ್ತಾ ಇರುತ್ತೆ. ಅಂದರೆ 5 ತತ್ವಗಳ ಬೆಳವಣಿಗೆಗೆ ತಾಯಿ ಯಾವುದೇ ರೀತಿಯಾದಂಥ ವಿಷಯವನ್ನು ಸಂಗ್ರಹಿಸಿರಲಿ ಅಥವಾ ಬಿಟ್ಟಿರಲಿ, ಆದರೆ ಆ ಜೀವದ ಕರ್ಮಾನುಸಾರವಾಗಿ ಆ ಜೀವದ ದೇಹ ರಚನೆ ಆಗಲಿಕ್ಕೆ ಈ ಆಕಾಶೀಯ ರೆಕಾರ್ಡ್, ಆಕಾಶದಲ್ಲಿ ಇರ್ತಕ್ಕಂಥ ಅಂಶಗಳು ಅದರ ಕರ್ಮಾನುಸಾರವಾಗಿ, ನಂತರದಲ್ಲಿ ಆಕಾಶ ತತ್ವದಲ್ಲಿ ಇರ್ತಕ್ಕಂಥ ವಿಷಯಗಳು ಆ ಜೀವಕ್ಕೆ ಸೇರ್ಪಡೆ ಆಗ್ತಾ ಇರ್ತವೆ. ಏಕೆಂದರೆ ಮಕ್ಕಳು ಹುಟ್ಟಿದ ನಂತರ ಮಕ್ಕಳು ತಂದೆ ತಾಯಿ, ಮನೆಯವರು, ಗುರುಗಳು ಯಾರಾದರೂ ಹೇಳ್ಕೊಡ್ತಾರೆ, ಈ ರೀತಿ ಆಹಾರ ಸೇವನೆ ಮಾಡಬೇಕು, ಹೀಗೆ ಹಾಲು ಕುಡಿಬೇಕು, ಹೀಗೆ ಮಾತನಾಡಬೇಕು, ಹೀಗೆ ನಡಿಬೇಕು, ಹೀಗೆ ಬಟ್ಟೆ ಹಾಕೋಬೇಕು, ಹೀಗೆ ಗೊಂಬೆ ಆಟ ಆಡಬೇಕು, ಈ ಥರ ಏನಾದ್ರು ಎಲ್ಲ ಹೇಳ್ಕೊಡ್ತಾರಲ್ವ. ಆ ನಡೆ ನುಡಿಯನ್ನು ಯಾರು ಹೇಳ್ಕೊಡ್ತಾರೆ ಅದನ್ನು ಕಲಿಯುತ್ತೆ ಮಗು. ಆದರೆ ಗರ್ಭದಲ್ಲಿದ್ದಾಗ, ಹೊಟ್ಟೆನಲ್ಲಿದ್ದಾಗ ಯಾರು ಹೇಳ್ಕೊಡ್ತಾರೆ? ಆ ನತ್ತಿಯ ಭಾಗ, ಸಹಸ್ರಾರ ಚಕ್ರದ ಭಾಗದಲ್ಲಿ ಏನಿರುತ್ತೆ ಆ ನತ್ತಿಯಲ್ಲಿ, ಅಲ್ಲಿ ಮೂಲಕ ಈ ಒಂದು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಈ ಆತ್ಮ ಎಂಬತಕ್ಕಂಥದ್ದು ಪರಮಾತ್ಮನ ಅಂಶ. ಹಾಗಾಗಿ ಪರಮಾತ್ಮ ಏನು ಮಾಡ್ತಾರೆ ಅಂದರೆ ಆತ್ಮಕ್ಕೆ ಆ ಜೀವನ ಕ್ರಮಶಃ ನಡಿಬೇಕಲ್ವ, ಅದಕ್ಕೆ ಸಂಬಂಧಪಟ್ಟಂತೆ ರಚನೆ ಆಗಲು ಈ ರೀತಿಯಾದಂಥ ಅಂಶಗಳು ಎಂಬತಕ್ಕಂಥದ್ದನ್ನು ಆ ಜೀವಕ್ಕೆ ಕೊಟ್ಟು ಈ 5 ತತ್ವಗಳ ನಿರ್ಮಾಣದಲ್ಲಿ ಆ ಅಂಶಗಳು ಸಹಾಯ ಆಗ್ತವೆ. ಅದು ಆಕಾಶ ತತ್ವ. ಆ ಕಾರಣದಿಂದ ನತ್ತಿಯ ಭಾಗ ಯಾವತ್ತೂ ತೆರ್ಕೊಂಡಿರುತ್ತೆ. ತೆರ್ಕೊಂಡಿರುತ್ತೆ ಅಂದರೆ ತುಂಬ ತೆಳು ಇರುತ್ತೆ. ಮಕ್ಕಳು ಹುಟ್ಟಂಥ ಸಂದರ್ಭದಲ್ಲಿ ನೋಡಿ, ಆ ಜೀವ ಉಸಿರಾಡ್ತಕ್ಕಂಥದ್ದು ಪಕ್ಕ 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 ಪಕ್ಕ, ಹೇಗೆ ನಮಗೆ ಹೃದಯದಲ್ಲಿ ಈ ಹೃದಯ ಬಡಿತ ಗೊತ್ತಾಗುತ್ತೆ ಪಕ್ಕ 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 ಅಂತ, ಅದೇ ರೀತಿಯಾಗಿ ಮಗು ಹುಟ್ಟಿದಂಥ ಸಂದರ್ಭದಲ್ಲಿ ನತ್ತಿಯನ್ನು ನೋಡಿ ನೀವು ಆ ನತ್ತಿನಲ್ಲಿ ಪಕ್ಕ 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 ಅಂತ ಇರುತ್ತೆ. ಅಂದರೆ ಜೀವ ಉಸಿರಾಡ್ತಕ್ಕಂಥ ಸ್ಥಿತಿಯನ್ನು ನಾವು ಕಾಣ್ತೇವೆ. ಹೀಗಿದ್ದಾಗ ಸಹಸ್ರಾರ ಚಕ್ರ ಕೂಡ ಅಷ್ಟೇ, ಅದು ಬ್ಲಾಕ್ ಆಗಿದ್ರೆ ಅಲ್ಲಿ ಏನು ಲಕ್ಷಣ ಕಂಡು ಬರುತ್ತೆ ಅನ್ನೋದು ಗಮನಿಸಿ. ಈಗ ನೀವು ಬಗ್ಗಿ ವ್ಯಾಯಾಮವನ್ನು ನೀವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಬಗ್ಗಲಿಕ್ಕೆ ಕೂಡ ಆಗಲಿಲ್ಲ ಅಂತಂದಂಥ ಸಂದರ್ಭದಲ್ಲೂ ಕೂಡ ಹಲವು ವಿಭಾಗಗಳಲ್ಲಿ ತಮ್ಮನ್ನು ತಾವು ಟೆಸ್ಟ್ ಮಾಡ್ಬೋದು. ಯಾವ ರೀತಿಯಾಗಿ ಅಂದರೆ ಕಣ್ಮುಚ್ಚಿ ನೀವು ಕೂತ್ಕೊಂಡಂಥ ಸಂದರ್ಭದಲ್ಲಿ ಆ ಕಡೆ ಈ ಕಡೆ ಕೈ ಕಟ್ಟಿ ಹಾಕೋಬೇಕು. ಕೈ ಈ ಚಕ್ಲು ಬಾಲ್ ಹಾಕೊಂಡು ಕೂತ್ಕೋತಾರೆ ಅಂತಾರಲ್ವಾ, ಆ ರೀತಿಯಾಗಿ ಆಸನದಲ್ಲಿ ಕೂತ್ಕೋಬೇಕು. ಸಾಮಾನ್ಯ ಆಸನಗಳು. ಆ ಸಾಮಾನ್ಯ ಆಸನದಲ್ಲಿ ಕೂತ್ಕೊಂಡ ನಂತರ ಕೈ ಕೂಡ ಕಟ್ಕೋಬೇಕು. ಈಗ ಸ್ಕೂಲಲ್ಲಿ ನೀವು ಕೂತ್ಕೊಂಡ್ರೆ ಮಕ್ಕಳನ್ನ ನೆಲದಲ್ಲಿ ಕೂರಿಸ್ಬಿಟ್ಟು ಕೈಕಟ್ಟೋ ಕೈಕಟ್ಟು ಅಂತಂದ್ರೆ ಕೈ ಕಟ್ಕೊಳ್ತಾ ಇದ್ರಲ್ವ, ಅದೇ ರೀತಿಯಾಗಿ ನೀವು ಕೈ ಕಟ್ಕೊಂಡು ಕೂತ್ಕೋಬೇಕು. ಕೂತ್ಕೊಂಡು ಆ ಕಡೆ ಈ ಕಡೆ left to right left to right ನೀವು ಟರ್ನ್ ಆಗಬೇಕು. ಈ ಟರ್ನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ನೀವು ಗಮನಿಸಿದರೆ ಯಾವ ಚಕ್ರಗಳು ಬಾಧೆಗೆ ಒಳಗಾಗಿರ್ತಾವೆ ಅವು ಗಟ್ಟಿಯಾಗಿರ್ತವೆ. ಉದಾಹರಣೆಗೆ ಬೆಣ್ಣೆಯನ್ನು ನಾವು ಮೃದುವಾಗಿ ಕಾಣ್ತೇವೆ, ಹಾಗೆ ಬೆಲ್ಲದ ಅಚ್ಚು ಇದ್ದಂಥ ಪಕ್ಷದಲ್ಲಿ ಅದನ್ನು ನಾವು ಗಟ್ಟಿಯಲ್ಲಿ ನೋಡ್ತೇವೆ. ಈ ಬೆಣ್ಣೆಯನ್ನು ಮೃದುವಾಗಿ, ಹತ್ತಿಯ ಉಂಡೆಯನ್ನು ಮೃದುವಾಗಿ ನಾವು ಕಾಣ್ತೇವೆ. ಯಾವ ಚಕ್ರ ಜಾಗೃತಿ ಇರುತ್ತೆ, ಬಾಧೆಗೊಳಗಾಗಿರೋದಿಲ್ಲ, ಅದು ಬೆಣ್ಣೆಯಂತೆ ಹತ್ತಿಯಂತೆ ಮೃದುವಾಗಿ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಯಾವ ಚಕ್ರ ಬಾಧೆಗೆ ಒಳಗಾಗಿರುತ್ತೆ, ನಾನು ಮೊದಲೇ ಹೇಳಿದ ಕಾರಣ ಯಾವುದಾದ್ರೂ ಆಗಿರ್ಬೋದು, ಬಾಧೆಗೊಳಗಾಗಿರುತ್ತೆ, ಅದೇನಾಗಿರುತ್ತೆ ಬೆಲ್ಲದ ರೀತಿಯಾಗಿ ಸ್ವಲ್ಪ ಗಟ್ಟಿ ಇರುತ್ತೆ. ಈಗ ಬೆಲ್ಲವನ್ನು ಕರಗಿಸಿದ್ರೆ ಜಿನುಗುತ್ತಲ್ವಾ, ಹಾಗೆ ಈ ಒಂದು ಕಲ್ಮಶವನ್ನು ಕರಗಿಸಿದ್ರೆ, ಬಂಧನವನ್ನು ನಷ್ಟಗೊಳಿಸಿದ್ರೆ, ಅಥವಾ ಹಾನಿಯಾಗಿರ್ತಕ್ಕಂಥದ್ದು ಏನಿದೆ ಅದನ್ನೆಲ್ಲ ಸರಿ ಮಾಡಿದ್ರೆ ಇದೆಲ್ಲ ಕೂಡ ಏನಾಗುತ್ತೆ, ಬೆಲ್ಲ ಕರಗಿದಂತೆ ಆ ಒಂದು ಚಕ್ರದಲ್ಲಿನ ಹಾನಿಕಾರಕ ಅಂಶಗಳೆಲ್ಲ ಕರಗ್ತಾವೆ. ಆಗ ಚಕ್ರ ಜಾಗೃತಿ ಆಗುತ್ತೆ, ಪ್ರಕಾಶಮಾನವಾಗುತ್ತೆ, ಕ್ರಿಯಾತ್ಮಕವಾಗಿರುತ್ತೆ, ಸಕಾರಾತ್ಮಕ ಶಕ್ತಿ ಮಾಡುತ್ತೆ, ಸಕಾರಾತ್ಮಕ ಕಾರ್ಯವನ್ನು ಮಾಡಿ ಶಕ್ತಿಯನ್ನು ತಗೊಂಡು. ಈಗ ಗಮನಿಸಿ, ಯಾವ ಚಕ್ರಗಳು ಬಾಧೆಗೊಳಗಾಗಿರ್ತವೆ ಅವು ಗಟ್ಟಿಯಿಂದ ಕೂಡಿರ್ತವೆ, ಅಲ್ಲಿ ನೋವುಗಳಿರ್ತವೆ. ಆ ಚಕ್ರಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆಗೆ ನಾನು ಎಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೇನೆ, ಮಣಿಪುರ ಚಕ್ರ ಏನಾದರೂ ಬಾಧೆಗೊಳಗಾಗಿ, ಸ್ವಾಧಿಷ್ಠಾನ ಚಕ್ರ ಬಾಧೆಗೊಳಗಾಗಿದ್ರೆ ನಿಮಗೆ ಕೆಲಸ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಯಾವುದೇ ಜಾಬ್ಗಳನ್ನು ಕೂಡ ನೀವು ಪಡೆದಿದ್ರು ಕೂಡ ಆ ಕಾರ್ಯಗಳನ್ನು ನಿರ್ವಹಿಸ್ಲಿಕ್ಕಾಗೋದಿಲ್ಲ.
ವಿಶೇಷವಾಗಿ ಈ ಸ್ವಾಧಿಷ್ಠಾನ ಚಕ್ರ ಹಾನಿಗೆ ಒಳಗಾಗಿದ್ದರೆ ಈ ರೀತಿಯಾಗಿ ನೌಕರಿ ಇತ್ಯಾದಿಗಳನ್ನು ಅವರು ಮಾಡಲಿಕ್ಕಾಗೋದಿಲ್ಲ, ಅದರಲ್ಲಿ ಯಶಸ್ಸನ್ನು ಪಡೀಲಿಕ್ಕಾಗಲ್ಲ. ಇದು ಒಂದಾಯಿತು. ಎರಡನೇದ ಅದಕ್ಕೆ ಕಾರಣ ಅಂದರೆ ಯಾವ ನಾಡಿಗಳು ಕಾಂಟ್ಯಾಕ್ಟ್ ಇರ್ತಾವೆ, ಅದರಲ್ಲಿ ಬೇರೆ ವಿಷಯದಲ್ಲಿ ಬೇರೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಸ್ವಲ್ಪ ಹೇಳ್ಬಿಡ್ತೇನೆ. ಈ ಯಾವ ನಾಡಿಗಳು ಕಾಂಟ್ಯಾಕ್ಟ್ ಇರ್ತಾವೆ ಅದಕ್ಕೆ ಸಂಬಂಧಪಟ್ಟಂತೆ ಅಂಗಾಂಗಗಳು ಏನಾಗಿರುತ್ತೆ, ಈಗ ಯಾವುದೋ ಕಡೆಗೆ ಒಂದು ಬೋಲ್ಟ್ ಹಾಕಿದ್ರೆ, ಬೋಲ್ಟ್ ಹಾಕಿ ಟೈಟ್ ಮಾಡಿದ್ರೆ ಅದು ಬಗ್ಗಾಡೋದಿಲ್ಲ ಅಲ್ವ. ಯಾವ್ದಾದ್ರು ಒಂದು ಮಷೀನ್ ಇರುತ್ತೆ, ಅದಕ್ಕೊಂದು ಬೋಲ್ಟ್, ಈಗ ಒಂದು ಚೇರ್ ತಗೊಳ್ಳಿ, ಆ ಚೇರ್ಗೆ ಒಂದು ಬೋಲ್ಟಿಂದ ನಿರ್ಮಾಣ ಮಾಡಿದ್ದಾರೆ, ಆ ಬೋಲ್ಟ್ ಹಾಕ್ಬಿಡೋದು ಟೈಟ್ ಆಗಿಬಿಡುತ್ತಲ್ವ, ಬಗ್ಗಾಡೋದಿಲ್ಲ, ಈಗ ಸ್ಪ್ರಿಂಗ್ ಥರ ಇರೋದಿಲ್ಲ. ಆ ರೀತಿಯಾಗಿ ಚಕ್ರ ಯಾವುದು ಸ್ವಾದಿಷ್ಠಾನ ಹಾನಿಗೊಳಗಾಗಿರ್ತಾಗ ನೀವೇನು ಕೆಲಸ ಕಾರ್ಯ ಮಾಡಲಿಕ್ಕೆ ಯಾವ ಎನರ್ಜಿಯನ್ನು ಪಡ್ಕೋಬೇಕು, ಯಾವ ನರಮಂಡಲ ಕಾರ್ಯವನ್ನು ಮಾಡಬೇಕು, ಆ ನರಮಂಡಲ ಬ್ಲಾಕ್ ಆಗಿರ್ತದೆ. ಅದರಿಂದ ಅವ್ರಿಗೆ ಕಾರ್ಯ ಮಾಡಲಿಕ್ಕಾಗೋದಿಲ್ಲ. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ಮಣಿಪುರ ಚಕ್ರಕ್ಕೆ ನೀವು ಸಂಬಂಧಪಟ್ಟಂತೆ ಗಮನಿಸೋದಾದರೆ, ಯಾವಾಗ ಚಕ್ರ ಬಂದಿಯಾಗಿರುತ್ತೆ, ವಿಶೇಷವಾಗಿ ತಾಂತ್ರಿಕ ವಿಧಾನದಲ್ಲಿ ಈ ಮಣಿಪುರ ಚಕ್ರವನ್ನು, ಅನಾಹತ ಚಕ್ರದ ಮಧ್ಯಭಾಗವನ್ನು, ಈ ಮಣಿಪುರ ಚಕ್ರವನ್ನು ಜೀವವಾಸ ಇರ್ತಕ್ಕಂಥ ಸ್ಥಾನವನ್ನು ಬಂಧಿಸಲಾಗುತ್ತೆ. ಇಲ್ಲಿ ಗಮನಿಸಿ, ಬಂಧಿಸಿದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮಗೆ ಕುತ್ತಿಗೆಯ ಮೇಲ್ಭಾಗದ ಈ ಪಂಚೇಂದ್ರಿಯಗಳಲ್ಲಿ ಮುಖ್ಯವಾಗಿ ಕಣ್ಣು, ಕಿವಿ, ಮೂಗು, ಬಾಯಿ, ಹಾಗೆ ಈ ಹುಬ್ಬುಗಳ ಮೇಲ್ಭಾಗ, ನತ್ತಿ, ಕಣ್ಣು, ಅಂತರ್ದೃಷ್ಟಿ ಅಂತ ನಾವು ಕರಿತೇವೆ. ಈ 5 ಭಾಗಗಳು ಹಾನಿಗೊಳಗಾಗ್ತಾ ಯಾವುದರಲ್ಲಿ ಮಣಿಪುರ ಚಕ್ರವನ್ನು ಬಂಧಿಸಿದ್ರೆ. ಈ ಬಂಧಿಸಿದಂಥ ಸಂದರ್ಭದಲ್ಲಿ ಏನಾಯ್ತೆ, ಅಲ್ಲಿ ಗಟ್ಟಿಯಾಗಿರ್ತಕ್ಕಂಥದ್ದು, ಉಸಿರಾಡಲಿಕ್ಕೆ ಸಮಸ್ಯೆ, ನಾಭಿಮಂಡಲದಲ್ಲಿ ಕೆಲವರಿಗೆ ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ಅಥವಾ ಅವರು ಹೆಚ್ಚೆಚ್ಚು ಆಹಾರ ತಿಂದು ಹೊಟ್ಟೆ ಊದ್ಕೊಂಡಿರುತ್ತೆ, ದಪ್ಪ ಆಗ್ಬಿಟ್ಟಿರುತ್ತೆ, ಬೊಜ್ಜು ಬಂದಿರುತ್ತೆ. ಇದೆಲ್ಲ ಕೂಡ ಮಣಿಪುರ ಚಕ್ರವನ್ನು ಹಾಳು ಮಾಡಿರೋ ಕಾರಣದಿಂದ ಆ ಥರ ಆಗ್ತಾ ಇರುತ್ತೆ. ನಂತರದಲ್ಲಿ ಕುತ್ತಿಗೆ ಮೇಲ್ಭಾಗ ಏನಿರುತ್ತೆ, ಆ ಮೇಲ್ಭಾಗದ ಇಂದ್ರಿಯಗಳು ಹಾಳಾಗಿರ್ತವೆ. ಇದನ್ನು ವಿಶೇಷವಾಗಿ ಗಮನಿಸಬೇಕು. ಯಾವ ಚಕ್ರಗಳು, ಯಾವುದೇ ಚಕ್ರ ಬಾಧೆಗೊಳಗಾಗಿದ್ರು ದೇಹದಲ್ಲಿ ಯಾವುದಾದ್ರೂ ಅಂಗಾಂಗಗಳಲ್ಲಿ ನ್ಯೂನ್ಯತೆ ಅನ್ನೋದಕ್ಕಿಂತ ಬದಲಾಗಿ ನೋವಿನಿಂದ ಕೂಡಿರ್ತವೆ, ರೋಗಗ್ರಸ್ತ ಆಗಿರ್ತವೆ. ಈಗ ನಿಮಗೆ ಮಂಡಿ ನೋವು ಅಂತ ತಗೊಳ್ಳಿ, ಪಾದಗಳಲ್ಲಿ ನೋವು ಅಂತ ತಗೊಳ್ಳಿ, ಅಥವಾ ಹೃದಯದಲ್ಲಿ ಸಮಸ್ಯೆ ಅಂತ, ಕಿಡ್ನಿನಲ್ಲಿ ಸಮಸ್ಯೆ ಅಂತ ತಗೊಳ್ಳಿ, ಯಾವುದಾದ್ರೂ ಒಂದು ಚಕ್ರ ಡ್ಯಾಮೇಜ್ ಆಗಿರುತ್ತೆ, ಯಾವುದಾದ್ರೂ ಒಂದು ಚಕ್ರ ಬಾಧೆಗೊಳಗ, ಯಾವುದಾದ್ರೂ ಒಂದು ಚಕ್ರ ಬ್ಲಾಕ್ ಆಗಿರುತ್ತೆ. ಆ ಕಾರಣದಿಂದಾನೇ ದೇಹದಲ್ಲಿ ರೋಗ ರುಜಿನಗಳು ಇರ್ತವೆ. ಅದು ವೈದ್ಯಕೀಯ ವಿಭಾಗದಲ್ಲಿ ಕಣ್ಣಿಗೆ ಕಾಣ್ತಕ್ಕಂಥ ಕಿಡ್ನಿ ಇತ್ಯಾದಿ, ರಕ್ತ, ಮೂಳೆ, ಮಾಂಸ, ಅದಿದು ಏನು ಚೆಕ್ ಮಾಡಿ ಏನು ದೂಷಿತ ಇರುತ್ತೆ ಅದನ್ನು ಹೇಳ್ತಾರೆ, ಸರಿ ಮಾಡ್ತಾರೆ. ಆದರೆ ಇಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕದಲ್ಲಿ ನಾವು ನೋಡೋದಾದರೆ ಚಕ್ರಗಳು ಬ್ಲಾಕೇಜಸ್ ಇದ್ದರೆ ನಿಮಗೆ ಯಾವುದೇ ಕಿಡ್ನಿ ನೋವಾಗಿರಲಿ, ಎಲ್ಲೇ ಯಾವುದೇ ಶರೀರದಲ್ಲಿ ಏನೇ ನೋವಾಗಿರಲಿ, ಈ ಚಕ್ರಗಳನ್ನು ನೀವು ಸ್ಪರ್ಶಿಸುವ ಮೂಲಕ, ನಾನು ಹೇಳ್ದಾಗೆ ಚಿಕ್ಲು ಬಲ ಹಾಕೊಂಡು ಕೂತ್ಕೊಂಡು ಊಟ ಕೂತ್ಕೋತಾರಲ್ಲ, ಆ ರೀತಿ ಕೂತ್ಕೊಂಡು ಕೈ ಕಟ್ಟೆ ಹಾಕ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೀವು ಸ್ವಲ್ಪ ಇಲ್ಲಿ ಆ ಕಡೆ ಈ ಕಡೆ ಟರ್ನ್ ಆಗ್ತಾಯಿದ್ರೆ, ವ್ಯಾಯಾಮ ಮಾಡುವ ರೀತಿಯಾಗಿ ಟರ್ನ್ ಆಗ್ತಾಯಿದ್ರೆ ನಿಮ್ಮ ಯಾವುದೇ ಚಕ್ರಗಳಲ್ಲಿ ಬಾಧೆ ಏನಿರ್ತವೆ ಆ ಜಾಗದಲ್ಲಿ ನಿಮಗೆ ನೋವು ಕಾಣಿಸ್ಕೊಳ್ಳುತ್ತೆ.
ಆ ಚಕ್ರದಲ್ಲಿ ಗಟ್ಟಿಯಾಗಿರ್ತಕ್ಕಂಥ ಸ್ಥಿತಿ ಕಂಡು ಬರುತ್ತೆ. ಮುಟ್ಟು ನೋಡಿದ್ರೂ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಚಕ್ರಗಳಿರೋದ್ರ ಬಗ್ಗೆ ಗೊತ್ತೇ ಇದೆ ಅಲ್ವಾ? ನೇರವಾಗಿ ಇಡ ಪಿಂಗಳ ಸುಷುಮ್ನ ನಾಡಿ, ಇದನ್ನು ಮೂಲ ಆ ಕೇಂದ್ರ, ಈ ನಾಡಿಗಳು ಮೂಲ ಆ ದಾರಗಳು, ಮೂಲ ರೇಖೆಗಳು, ಆ ಒಂದು ರೇಖೆಗಳೇ ಈ ಚಕ್ರಗಳನ್ನು ಹೆಣೆದಿಟ್ಕೊಂಡಿದ್ದ. ಅಂದರೆ ಅವು ಈ ಜಡೆಯನ್ನು ನಾವು ಎಳೆದ್ರೆ ಅದಕ್ಕೆ ತಲೆ ಕೂದಲು ಮೂರೆಳೆ ತಗೋತೀವಲ್ವ, ಐದೆಳೆ ಮೂರೆಳೆ ಹೀಗೆ ತಗೋತೀವಲ್ವ, ಅದೇ ರೀತಿಯಾಗಿ ಮೂರೆಳೆ ಇಡ ಪಿಂಗಳ ಸುಷುಮ್ನ ಈ ನಾಡಿಗಳು ಈ 7 ಚಕ್ರಗಳನ್ನು ಈ ಜಡೆಯ ರೀತಿಯಾಗಿ ಹಿಡಿದಿಟ್ಕೊಂಡಿದ್ದು, ಹೆಣ್ಕೊಂಡಿದ್ದ. ಹೀಗಿದ್ದಾಗ ನಿಮಗೆ ಇಲ್ಲಿಂದ ಮೂಲಾಧಾರ ಚಕ್ರದಿಂದ ಸ್ವಾಧಿಷ್ಠಾನದವರೆಗೂ ಕೂಡ, ಸ್ವಾಧಿಷ್ಠಾನ ಅಲ್ಲ, ಈ ಒಂದು ಸಹಸ್ರಾರ ಚಕ್ರದವರೆಗೂ ಕೂಡ ನೀವು ಗಮನಿಸಿದ್ರೆ ನತ್ತಿನಲ್ಲಿ ಬಾಧೆ ಇದ್ರೂ ಗೊತ್ತಾಗುತ್ತೆ. ಹಾಗೆಯೇ ಕುತ್ತಿಗೆನಲ್ಲಿ ಗಮನಿಸಬೇಕು, ಆಂತರಿಕವಾಗಿ ಗಮನಿಸಬೇಕು. ಆಗ ನೋವು ಆಗ್ತಕ್ಕಂಥದ್ದು, ಗಟ್ಟಿಯಾಗಿರ್ತಕ್ಕಂಥದ್ದು, ಅಥವಾ ಉಸಿರಾಡಲಿಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಅಂಶಗಳು ನಿಮಗೆ ಕಂಡುಬರುತ್ತೆ. ಹಾಗಾಗಿ ಯಾವ ಚಕ್ರ ಬ್ಲಾಕೇಜ್ ಆಗಿರುತ್ತೆ ಅದನ್ನು ನೀವು ಅವಶ್ಯವಾಗಿ ಪತ್ತೆ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂಥ ಬೇರೆ ಬೇರೆ ಚಕ್ರಗಳಿಗೆ ಬೇರೆ ಬೇರೆ ರೀತಿಯಾದಂಥ ಚಿಕಿತ್ಸೆ, ಬೇರೆ ಬೇರೆ ರೀತಿಯಾದಂಥ ವಿಧಾನದಲ್ಲಿ ಅದಕ್ಕೆ ಸಮಸ್ಯೆಗೆ ಪರಿಹಾರ ಎಂಬತಕ್ಕಂಥದ್ದಿರುತ್ತೆ. ಎಲ್ಲ ಚಕ್ರಗಳು ಕೂಡ ಒಂದೇ ರೀತಿಯಾದಂಥ ಪರಿಹಾರ ಅಂದರೆ ಇಡ ಪಿಂಗಳ ನಾಡಿ ಏನಿದ್ದಾವೆ ಇದನ್ನು ಈ ನಾಡಿಗಳನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ತಕ್ಕಂಥದ್ದು, ರೇಚಕ ಪೂರಕ ಅಭ್ಯಾಸವನ್ನು ನೀವು ಮಾಡ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಯಾವುದೇ ಚಕ್ರದಲ್ಲಿ ಬ್ಲಾಕೇಜಸ್ ಆದ್ರೂ ಕೂಡ ಆ ನೊಂದಂಥ ಚಕ್ರಕ್ಕೆ ಕ್ವಿಕ್ಕಾಗಿ ರಿಲೀಫ್ ಸಿಗ್ತಾ ಹೋಗುತ್ತೆ. ಆದರೆ ಪೂರ್ಣ ಪ್ರಮಾಣದಲ್ಲಿ ಅದು ಗುಣಮುಖ ಆಗಬೇಕು, ಸ್ವಸ್ಥ ಆಗಬೇಕಂದ್ರೆ ನಿರಂತರವಾದಂತಹ ಈ ಒಂದು ಇಡ ನಾಡಿ ಮತ್ತು ಪಿಂಗಳ ನಾಡಿ ಏನಿದೆ ಇದಕ್ಕೆ ಸಂಬಂಧಪಟ್ಟಂತೆ ರೇಚಕ ಪೂರಕ ಅಭ್ಯಾಸ, ಈ ಶ್ವಾಸವನ್ನು ತೆಗೆದುಕೊಳ್ತಕ್ಕಂಥದ್ದು, ಬಿಡ್ತಕ್ಕಂಥ ಈ ಅಭ್ಯಾಸವನ್ನು ಅವಶ್ಯವಾಗಿ ನೀವು ಮಾಡಬೇಕು. ಇದು ಇಲ್ಲ ಅಂದರೆ ಯಾವುದಾದ್ರೂ ಕೂಡ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಹಾಡನ್ನು ನೀವು ದಿನದಲ್ಲಿ ಒಂದು 5 ನಿಮಿಷ 10 ನಿಮಿಷ ಹೀಗೆ ಹೇಳ್ತಾನೆ ಸ್ವರವನ್ನು ಎಳಿತಾನೆ ಇದ್ರೆ ಅದೇನಾಗುತ್ತೆ, ಭ್ರಾಮರಿ ಮುದ್ರಾಭ್ಯಾಸವನ್ನು ಮಾಡಿದಂತಾಗುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ಬ್ಲಾಕೇಜಸ್, ಯಾವುದೇ ಚಕ್ರದಲ್ಲಿ ಬ್ಲಾಕೇಜಸ್ ಇದ್ದರೂ, ಯಾವುದೇ ವಯಸ್ಸಿನವ್ರಿಗಿದ್ರೂ ಕೂಡ ಇದೇನು ಕಷ್ಟ ಸಾಧ್ಯ ಇಲ್ಲ. ದೇವರ ನಾಮ ಹೇಳ್ಬೋದು, ದೇವರ ಭಕ್ತಿಗೀತೆ ಹೇಳ್ಬೋದು, ನಿಮಗೆ ಚಿತ್ರಗೀತೆಗಳು ಇಷ್ಟ ಆದರೆ ಹೇಳ್ಬೋದು. ಆದರೆ ನಿಮಗೆ ನೆನಪಿರಲಿ, ಚಿತ್ರಗೀತೆಗಳಲ್ಲಿ ಯಾವ ಪದಗಳನ್ನು ಬಳಸಿದ್ದಾರೆ, ಯಾವ ಅರ್ಥವನ್ನು ಬಳಸಿದ್ದಾರೆ, ಅರ್ಥಗಳು ಕೂಡ ನಿಮ್ಮ ಮೇಲೆ ಪ್ರಭಾವ ಬೀಳ್ತವೆ ಮತ್ತು ನಿಮ್ಮ ಮಿದುಳಿನ ಮೇಲೆ, ಮನಸ್ಸಿನ ಮೇಲೆ, ಜೀವನದ ಮೇಲೆ ಪ್ರಭಾವ ಬೀರ್ತವೆ. ಅದರಿಂದಾಗಿ ಚಿತ್ರಗೀತೆಗಳನ್ನು ಆಯ್ಕೆ ಮಾಡ್ಕೋಬೇಡಿ. ಅದರಲ್ಲಿ ದೇವರ ಗೀತೆಗಳಿದ್ದರೆ ಚಿತ್ರಗೀತೆಯಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ಭಕ್ತಿಗೀತೆಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಯಾವ ಸ್ವರ ಇಷ್ಟ ಆಗುತ್ತೋ, ಯಾವ ದೇವರ ಹಾಡುಗಳು ಇಷ್ಟ ಆಗುತ್ತೋ ಅದನ್ನೇ ನೀವು ಹೇಳ್ತಾ ಹೋಗಿ. ನಿಮ್ಮ ಚಕ್ರದ ಯಾವುದೇ ಚಕ್ರದ ಬ್ಲಾಕೇಜಸ್ ಇದ್ರೂ ಕೂಡ ಆ ಬ್ಲಾಕೇಜಸನ್ನು ತೆರ್ಕೊಳ್ತಾ ಹೋಗ್ಬೋದು. ದೈವ ಸ್ಮರಣೆ ಜೊತೆಗೆ ಭ್ರಾಮರಿ ಅಭ್ಯಾಸ ಈ ಒಂದು ಸ್ವರದ ಮೂಲಕ ಆಗುತ್ತೆ. ಇದಕ್ಕೆ ಸ್ವರ ತರಂಗದ ಚಿಕಿತ್ಸೆ ಅಂತ ನಾವು ಕರೀತೇವೆ. ಈ ಒಂದು ಸ್ವರದ ಮೂಲಕ ಚಿಕಿತ್ಸೆ ಕೂಡ ಚಕ್ರಗಳಿಗೆ ಸಂಬಂಧಪಟ್ಟಂತೆ ನಿರಂತರ ಅಭ್ಯಾಸದಿಂದ ಮಾಡ್ಕೊಳ್ಳೋದ್ರಿಂದ ಈ ಬ್ಲಾಕೇಜಸ್ಸನ್ನು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.